ನಮ್ಮ ದೇಶದ ಯಾವುದೋ ಒಂದು ಹಳ್ಳಿಯಲ್ಲಿ ಸಂತೋಷ, ಸಂಭ್ರಮ, ಸಡಗರ ಗಾಳಿಯಲ್ಲಿ ತೂರಿ ತೂಗಾಡಬೇಕು. ಎಲ್ಲವಕ್ಕೂ ಹಣ ಬೇಕು. ಕೆಲವರು ಹಣ ಬಚ್ಚಿಡುವ ಸ್ಥಳಗಳು ವಿಚಿತ್ರ. ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಅಕ್ಕಿ, ಎಲ್ಲಕ್ಕೂ ಮೂಲಾಧಾರ ಹಣ. ಕೆಲವು ಮನೆಗಳಲ್ಲಿ ಮನೆ ದೇವರು ತಪ್ಪಿಸಿಕೊಳ್ಳುವ ಹಾಗಿಲ್ಲ. ಅರೆ, ತನ್ನ ಮನೆಯಲ್ಲೇ ಕಳ್ಳನ ಹಾಗೆ ವರ್ತಿಸಬೇಕೆ? ಆದರೆ ಹಣ ಉಳಿಸಿ ಕಾಪಾಡುವುದಕ್ಕೆ ಸುಲಭವಾದ ಉತ್ತಮವಾದ ದಾರಿ ಇಲ್ವೇ?
ಭರತ್ ಸಿಂಗರಿಗೆ ವಿಚಾರ ಚೆನ್ನಾಗಿ ಗೊತ್ತು. ತಮ್ಮ ಬೆಳೆ ಮಾರಿದ ಮೇಲೆ ಸಂಪಾದಿಸಿದ ಸ್ವಲ್ಪ ಭಾಗ ಹಣವನ್ನು ಮನೆ ಖರ್ಚಿಗಿಟ್ಟು, ಅದಾದ ಮೇಲೆ ಒಂದು ಮುಖ್ಯ ಕೆಲಸ, ಒಂದು ಸಾಲ ತೀರಿಸಬೇಕು. ಅದರಿಂದಲೇ ಅವರ ಭಾಗ್ಯ ಬದಲಾದ್ದು. ಭರತ್ ಸಿಂಗ್ ರೈತನಾಗಿ ಇಂದು ಸುಖಿ. ಆದರೆ ತಮ್ಮ ಕಳೆದ ಕಷ್ಟ ನಷ್ಟಗಳ ನೆನಪಿಲ್ಲದಿಲ್ಲ. ಬೆವರು ಸುರಿಸಿ ದುಡಿದರೂ ದೊರೆವ ಬೆಳೆ ಹೊಟ್ಟೆ ಕಿವಿಚುವಂತಹುದು. ಕಷ್ಟ ಸಹಿಸದಂತಾದಾಗ ತಮ್ಮ ಸ್ನೇಹಿತರ ಹತ್ತಿರ ಹೋಗಿ ಕೇಳಿದ್ರು, ಕಷ್ಟಕ್ಕೆ ಪ್ರತಿಫಲ ಇಷ್ಟೇ ಕಡಿಮೆ, ಜೀವನದಲ್ಲಿ ಇಷ್ಟೇಕೆ ಜಿಗುಪ್ಸೆ? ನಿರಾಸೆ ಪಡಬೇಡಣ್ಣ, ಅದಕ್ಕೂ ಒಂದು ದಾರಿ ಇದೆ. ನಮ್ಮ ತಂದೆಗೂ ಹೊಲದಲ್ಲಿ ಮೊದಲು ಇದೇ ಅನುಭವ. ಆಗ ಅವರ ಸಹಾಯಕ್ಕೋಸ್ಕರ ಹೊರಟರು ಬ್ಯಾಂಕಿಗೆ. ಸ್ನೇಹಿತರ ಸಲಹೆ ಕೇಳಿ ಭರತ್ ಸಿಂಗ್ ಬ್ಯಾಂಕಿನ ಬ್ರಾಂಚ್ ಮ್ಯಾನೇಜರ್ ಅನ್ನು ಕಂಡ್ರು. ಉತ್ತಮ ಪ್ರತಿಫಲ ಪಡೆಯಲು ಅವರು ಸಹಾಯ ಮಾಡಬಲ್ರೆ? ಅಧಿಕಾರಿ ಭರತ್ ಸಿಂಗರ ಸಮಸ್ಯೆಯನ್ನು ಚೆನ್ನಾಗಿ ಪರಿಶೀಲಿಸಿದರು. ಅದಾದ ಮೇಲೆ ವ್ಯವಸಾಯದ ಪ್ರತಿ ವಿಭಾಗದಲ್ಲೂ ಅವಶ್ಯಕತೆಗೆ ಸೂಕ್ತವಾಗಿ ಪೂರ್ತಿ ಸಹಾಯ ಪಡೆಯುವುದಕ್ಕೆ ಸೂಚನೆ ಕೊಟ್ಟರು. ಉದಾಹರಣೆಗೆ ಬಾವಿಗಳನ್ನು ತೋಡುವಿಕೆ, ಭೂ ಸಂರಕ್ಷಣೆ, ರಾಸಾಯನಿಕ ಗೊಬ್ಬರಗಳು, ಉತ್ತಮ ಬೀಜ, ಹೊಸ ವ್ಯವಸಾಯೋಪಕರಣಗಳು ಅಂದರೆ ಟ್ರ್ಯಾಕ್ಟರ್ ಇತ್ಯಾದಿ.
ದೊರೆತ ಸಹಾಯದಿಂದ ಭರತ್ ಸಿಂಗ್ ಉತ್ಪಾದನೆ ಹೆಚ್ಚಿಸುವುದು ಮಾತ್ರವಲ್ಲ, ಸಾಲವನ್ನು ಬೇಗ ತೀರಿಸಬಹುದು. ಬ್ಯಾಂಕ್ನ ಸಹಾಯದಿಂದ ಸುಧಾರಿಸಿದ ವ್ಯವಸಾಯ ಪದ್ಧತಿಗಳನ್ನು ಅನುಸರಿಸಬಹುದು. ಎಂದಿಲ್ಲದ ಬೆಳೆ ಕಣ್ಣಿಗೊಂದು ಹಬ್ಬ, ಕಟಾವಿನಲ್ಲಿ ಎಂದಿಲ್ಲದ ಉತ್ಸಾಹ. ಮಗಳ ಮದುವೆಗೆ, ಮಗನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ, ಹಬ್ಬ ಹುಣ್ಣಿಮೆಗಳಿಗೂ ಕೊರತೆ ಇರಲಾರದು. ಇಂದಿನ ಸಂತೋಷವೇ ಸಂತೋಷ. ತಾನೊಬ್ಬ ಆದರ್ಶ ರೈತ. ಭರತ್ ಸಿಂಗ್ರಿಂದ ಹಳ್ಳಿಯಲ್ಲಿ ಒಂದು ಹೊಸ ದಾರಿ ತಲೆದೋರಿತು. ಅನೇಕರಿಗೆ ಬ್ಯಾಂಕಿನ ಲಾಭ ದೊರೆಯಿತು. ಸರ್ದಾರ್ ಬಿಕ್ರಮ್ ಸಿಂಗರಿಗೆ ಒಂದು ಟ್ರ್ಯಾಕ್ಟರ್ ಬ್ಯಾಂಕ್ನ ಸಹಾಯದಿಂದ. ಬದ್ರಿ ಪ್ರಸಾದರದು ಮತ್ತೊಂದು ಕಥೆ.
ನಮಸ್ಕಾರ.
ಅದು ತಮ್ಮ ಕತ್ತಿಗೆ ಹಗ್ಗ ಬಿಗಿದುಕೊಳ್ಳಬೇಕು ಎಂದು ಭಾವಿಸಿದ್ದ ಕಾಲ. ಇಂದು ಅನೇಕ ಕೆಲಸಗಳಿಗಾಗಿ ಹಗ್ಗ ಹೆಣೆವ ಕಸಬು. ನಗರಕ್ಕೆ ಹೋಗಿ ಕೆಲಸ ದೊರೆಯದೆ ನಿರಾಸೆಯಿಂದ ಹಿಂದಿರುಗಿದಾಗ ಬಂದ ದಾರಿಗೆ ಸುಂಕವಿಲ್ಲ, ಇನ್ನು ಬಾಳೇಕೆ? ಸ್ನೇಹಿತ ಭರತ್ ಸಿಂಗ್ರ ಒತ್ತಾಯದಿಂದ ಬದ್ರಿ ಪ್ರಸಾದರಿಗೆ ಕಂಡ ಆಸರೆ ಬ್ಯಾಂಕ್. ಬ್ಯಾಂಕ್ ಸಹಾಯ ಮಾಡುವುದೇ ಅದೃಷ್ಟ ಅಲ್ವೇ? ಬ್ಯಾಂಕ್ ಮ್ಯಾನೇಜರ್ ಅನ್ನು ಈ ದಿನ ಭೇಟಿಯಾದದ್ದು.
ಪ್ರತಿಯೊಬ್ಬರ ಅವಶ್ಯಕತೆಗೆ ತಕ್ಕಂತೆ ಬ್ಯಾಂಕ್ನಿಂದ ಸಾಲ. ವ್ಯವಸಾಯಕ್ಕೆ ಮಾತ್ರವಲ್ಲ, ಗಾಡಿ ತಯಾರಿಸುವಿಕೆ, ಕುಂಬಾರಿಕೆ, ಕೋಳಿ ಸಾಕಣೆ, ಚಮ್ಮಾರಿಕೆ, ಚರ್ಮ ಹದ ಮಾಡುವಿಕೆ ಮೊದಲಾದ ಅನೇಕ ವೃತ್ತಿಗಳಿಗೆ ಹಳ್ಳಿಗಳಲ್ಲಿ ಪ್ರತಿ ರಂಗದಲ್ಲೂ ಸುಧಾರಣೆ ತಲೆದೋರಿಸಿ ಅನೇಕ ವೇಳೆ ಹಳ್ಳಿಗರಿಗೆ ತಾವಿರುವ ಬಳಿಯಲ್ಲೇ ಸಹಾಯ ಸೌಲಭ್ಯ ಒದಗಿಸಲು ವ್ಯವಸ್ಥೆ ಇದೆ. ಉದಾಹರಣೆಗೆ ಹಳ್ಳಿಯಿಂದ ಹಳ್ಳಿಗೆ ಹೋಗುವ ಸಂಚಾರಿ ಬ್ಯಾಂಕ್. ಇದು ಕರೆಂಟ್ ಅಕೌಂಟ್ಗಾಗಿ ಸ್ಥಳ. ಇಲ್ಲಿ ಸೇವಿಂಗ್ಸ್ ಬ್ಯಾಂಕ್ ವ್ಯವಸ್ಥೆ. ಇದು ಹಣ ಪಾವತಿ ಮಾಡುವ ಮತ್ತು ಪಡೆಯುವ ಸ್ಥಳ. ಗ್ರಾಮೀಣ ಪ್ರದೇಶಗಳಲ್ಲಿ ಹಳ್ಳಿಗರಿಗೆ ವಾರಕ್ಕೊಂದೆರಡು ಬಾರಿ ಭೇಟಿ ಕೊಡುವ ವಿಶೇಷ ಬ್ಯಾಂಕ್ಗಳು ಕೆಲಸ ಮಾಡುತ್ತವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ತಲೆದೋರಿಸಲು ಪ್ರಯತ್ನ ಭರದಿಂದ ಸಾಗಿದೆ. ಅದರಿಂದ ಹಳ್ಳಿಗರಿಗೆ ಬ್ಯಾಂಕ್ ಸೌಲಭ್ಯ ಸಿಗುವುದು ಈಗ ಬಹು ಸುಲಭ. ಓದು ಬರಹ ಬಾರದವರು ಕೂಡ ಬ್ಯಾಂಕ್ ಸೌಲಭ್ಯ ಪಡೆಯಬಹುದು. ಇದೆಂತಹ ಮುದ್ರೆ! ಇದರ ಅರ್ಥವೇನು? ಇದು ಕೇವಲ ಬಡ್ಡಿಯ ದರಕ್ಕಾಗಿ. ಸಾಲ ಕೊಡುವವರ ಅತಿಯಾಸೆ, ಚಾಲುಕ್ತನ ಎಲ್ಲರಿಗೂ ಗೊತ್ತು. ಕಾರ್ಯವಾಸಿ ಕತ್ತೆ ಕಾಲನ್ನು ಹಿಡಿಬೇಕು ಅನ್ನೋ ಮಾತು ಸುಳ್ಳಲ್ಲ. ಆದರೆ ಇಂದಿನ ಕಾಲದಲ್ಲಿ ಆ ಗಾದೆಯನ್ನು ಸುಳ್ಳಾಗಿಸಬಹುದು. ಇಂದು ಹಣ ಪಡೆಯುವುದಕ್ಕೆ ಸುಲಭ ಮತ್ತು ಸುರಕ್ಷಿತವಾದ ದಾರಿಗಳಿವೆ. ಬಿಷನ್ ಸಿಂಗರಿಗೆ ಉತ್ತಮ ಬೀಜ ಪಡೆಯುವುದಕ್ಕೆ ಸಾಲ ಬೇಕಾಗಿತ್ತು. ಬ್ಯಾಂಕಿನವರಿಗೆ ಸಿಂಗರ ಅವಶ್ಯಕತೆ ಗೊತ್ತಾಗಿ ಸಾಲ ಮಂಜೂರಾಯಿತು. ಸಕಾಲದಲ್ಲಿ ಸಾಲ ಸಕಾಲದಲ್ಲಿ ತೀರಿಸುವುದೂ ಕೂಡ. ಸಾಲ ತೀರಿಸಿ ತಮಗೆ ತಮ್ಮ ಖರ್ಚಿಗೆ ಬೇಕಾದ ಹಣವೂ ಸಿದ್ಧ. ಎಲ್ಲಕ್ಕೂ ಕಾರಣ ಬ್ಯಾಂಕಿನ ಸಹಾಯ. ಬ್ಯಾಂಕ್ ವ್ಯವಹಾರಕ್ಕೆ ಓದು ಬರಹ ಬಾರದಿದ್ರೂ ಪರವಾಗಿಲ್ಲ, ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಇದೆ. ಅದು ಬಹಳ ಸರಳ.
ಕೈವಸ್ತ್ರದಲ್ಲಿಟ್ಟರು ಸಾಕು, ದೊಡ್ಡ ಮಾತೇನಲ್ಲ, ಹಣ ಮುಖ್ಯ. ಬರೀ ಐದು ರೂಪಾಯಿ ಅರವತ್ತು ಪೈಸೆ. ಹಣ ಸ್ವಲ್ಪವಾದರೂ ಬ್ಯಾಂಕ್ಗೆ ಸ್ವಲ್ಪವಲ್ಲ. ವಾ, ಶರ್ಟಿನ ತೋಳು ಮಡಿಚಿ ಬಚ್ಚಿಡುವವರು ಇದ್ದಾರೆ. ಇನ್ನು ಪೇಟ, ಆಹಾ, ಅದರಲ್ಲಿ ಏನನ್ನಾದರೂ ಬಚ್ಚಿಡಬಹುದು, ಏನು ಬೇಕಾದರೂ ಮಾಡಬಹುದು. ಬ್ಯಾಂಕ್ನಲ್ಲಿ ಪ್ರತಿಯೊಬ್ಬರಿಗೂ ಸ್ವಾಗತ. ಸ್ನೇಹಮಯ ವಾತಾವರಣ ಉತ್ಸಾಹದಾಯಕ. ಕ್ಷಣ ಮಾತ್ರದಲ್ಲಿ ಕೆಲಸ ಸುಲಭ, ಪೂರ್ತಿ ಸಮರ್ಪಕ. ಹ್ಮ್ ಬೀಡಿ ಸೇದಿ ಎಸೆಯುವಷ್ಟು ಸಮಯವೂ ಬೇಡ. ತಮ್ಮ ತಮ್ಮ ಹಣ ಅಥವಾ ಮಾಲಿನ ರಕ್ಷಣೆ ವಿಚಾರ ಅಂದ ಮೇಲೆ ಅದರಲ್ಲೂ ಹಳ್ಳಿ ಜನರಲ್ಲಿ ಆಸಕ್ತಿ ಸಹಜವೇ. ಬ್ಯಾಂಕ್ನಲ್ಲಿ ಹಣ ಇಟ್ಟರೆ ಅದನ್ನ ನಿಜವಾಗ್ಲೂ ಸರಿಯಾಗಿ ಕಾಪಾಡ್ತಾರೆ, ಅದು ಖಾತ್ರಿನೇ. ನಿಮಗ್ ಸಂಶಯ ಬೇಡಿ ತಾತ, ಬೇಕಾದ್ರೆ ನೀವೇ ಸ್ವತಃ ಕಣ್ಣಾರೆ ನೋಡಿ ತಿಳಿದುಕೊಳ್ಳಿ.
ಬ್ಯಾಂಕ್ ವ್ಯವಹಾರದಲ್ಲಿ ನಿಮ್ಮ ಕಣ್ಣಿಗೆ ಕಾಣೋದಕ್ಕಿಂತ ಮೀರಿದ ವಿಚಾರ ಇದೆ. ನೀವಿಟ್ಟ ಹಣ ಹಾಗೆ ಬಿದ್ದು ಕೊಳೆಯೋದಿಲ್ಲ. ನಿಮಗೆ ಬಡ್ಡಿ ಸಿಗೋದು ಹೇಗೆ? ರಾಷ್ಟ್ರದ ಅಭಿವೃದ್ಧಿಗೆ ನಿಮ್ಮ ಹಣ ಬಹಳ ಮುಖ್ಯ, ಅದಕ್ಕಾಗಿ ಮೀಸಲು. ಬ್ಯಾಂಕಿನ ಸಹಾಯ ವ್ಯವಸಾಯಕ್ಕೆ ಮಾತ್ರವಲ್ಲ, ನೀರಾವರಿ ಪಂಪುಗಳು, ವಿದ್ಯುತ್ ಮೋಟಾರ್ಗಳು, ಕಬ್ಬಿನ ರಸ ತೆಗೆಯುವ ಯಂತ್ರಗಳು, ಟ್ರ್ಯಾಕ್ಟರ್ ಹಾಗೂ ಅದರ ಬಿಡಿಭಾಗಗಳು ಹಾಗೂ ಎಷ್ಟೋ ಇತರ ಭಾರಿ ಕೈಗಾರಿಕೆ ಮತ್ತು ವೃತ್ತಿಗಳಿಗಾಗಿ. ಇಷ್ಟಾದರೂ ನಿಮಗೆ ಬೇಕಾದಾಗ ನಿಮಗೆ ಹಣ ಕೊಡಲು ಬ್ಯಾಂಕ್ ಸಿದ್ಧ. ನೀವು ಉಳಿಸಿದ ಹಣಕ್ಕೆ ಬಡ್ಡಿ ಸಿಗುವುದು ಮಾತ್ರವಲ್ಲ, ದೇಶಕ್ಕೂ ನಿಮ್ಮಿಂದ ಸಹಾಯ ಎಂದು ತಿಳಿಯಲು ನಿಮಗೆ ಸಂತೋಷವಾಗುವುದು. ಬ್ಯಾಂಕ್ ವ್ಯವಹಾರ ನೇಯ್ಗೆಯ ಹಾಸು ಹೊಕ್ಕಿನ ಹಾಗೆ. ಗ್ರಾಮೀಣ ಭಾರತದ ರೂಪವನ್ನೇ ಬದಲಿಸಲು ಅದು ಸಹಾಯಕ. ನಿಮಗೆ ಬೇಕಾದಾಗ, ನಿಮ್ಮಲ್ಲಿ ಹೆಚ್ಚಿದ್ದಾಗ ಪರಸ್ಪರ ಸಹಾಯ, ಅದೊಂದು ವ್ಯವಹಾರ. ಆದರೆ ಪ್ರತಿಯೊಬ್ಬರ ಕಲ್ಯಾಣಕ್ಕೆ, ಸುಖ ಜೀವನಕ್ಕೆ ಹೆಚ್ಚಿನ ಮಹತ್ವ. ಭರತ್ ಸಿಂಗ್ ಹಾಗೂ ಬದ್ರಿ ಪ್ರಸಾದ್ರಂತಹ ಅಸಂಖ್ಯಾತ ರೈತರು ಬ್ಯಾಂಕ್ಗಳಿಂದ ಲಾಭ ಪಡೆದಿದ್ದಾರೆ. ಅದೇ ದೇಶದ ಪ್ರಗತಿಗೆ, ಸಮೃದ್ಧಿಗೆ ಸೋಪಾನ.
ਓਏ ਪਿੰਡਾਂ ਵਿੱਚ ਪਿੰਡ ਸੁਣੀਦਾ, ਪਿੰਡ ਸੁਣੀਦਾ ਮਾੜੀ, ਓਏ ਮਾੜੀ ਵਿੱਚ ਦੋ ਕੁੜੀਆਂ ਰਹਿੰਦੀ। ਓਏ ਮਾੜੀ ਵਿੱਚ ਦੋ ਕੁੜੀਆਂ ਰਹਿੰਦੀ, ਇੱਕ ਪਤਲੀ ਇੱਕ ਭਾਰੀ। ਪਤਲੀ ਨੂੰ ਤੋਂ ਵਿਆਹ ਕੇ ਲੈ ਗਏ, ਪਿਆਰੀ ਰਹਿ ਗਈ ਕੁਆਰੀ। ਅੜੀਪਾ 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 ਅੜੀਪਾ।